RSS ಹಟಾವ್, ಸಂವಿಧಾನ ಬಚಾವ್, ಸಂವಿಧಾನ ಉಳಿವಿಗಾಗಿ ಕಲಬುರಗಿಯಲ್ಲಿ ಭೀಮ ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. RSS ಹಟಾವ್, ಸಂವಿಧಾನ ಬಚಾವ್, ಸಂವಿಧಾನ ಉಳಿವಿಗಾಗಿ ಭೀಮ ನಡಿಗೆ ಜಾಥಾ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲಿಸಿ ರಾಜ್ಯವ್ಯಾಪ್ತಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದ್ದು, ಅದರಂತೆ ಇಂದು ಕಲಬುರಗಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಿಂದ ಭೀಮ ನಡಿಗೆ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಸಂವಿಧಾನ ವಿರೋಧಿ RSSಗೆ, ಸಂವಿಧಾನ ವಿರೋಧಿ RSSಗೆ, ಸಂವಿಧಾನಬದ್ಧವಾಗಿ ರಿಜಿಸ್ಟ್ರೇಷನ್ ಆಗದ RSSಗೆ, ಸಂವಿಧಾನ ವಿರೋಧಿ RSSಗೆ, ಸಂವಿಧಾನ ಉಳಿಸಿ, ಸಂವಿಧಾನ ಉಳಿಸಿ, ಸಂವಿಧಾನ ಉಳಿಸಿ, ಸಂವಿಧಾನ ವಿರೋಧಿ RSSಗೆ, ರಾಷ್ಟ್ರೀಯ
ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ.
ಇನ್ ಬಾ, ಇನ್ ಬಾ ಮಲ್ಲು, ಮಲ್ಲು ಇನ್ ಬಾ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಬೋಲೋ ಜೈ ಭೀಮ್, ಬೋಲೋ ಬೋಲೋ ಜೈ ಭೀಮ್, ಬೋಲೋ ಬೋಲೋ ಜೈ ಭೀಮ್. ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ಮುತ್ತಣ್ಣ ಶಿವಳ್ಳಿ ಅವರಿಗೆ, ಮುತ್ತಣ್ಣ ಶಿವಳ್ಳಿ ಅವರಿಗೆ, ಮುತ್ತಣ್ಣ. ಬೋಲೋ ಬೋಲೋ ಜೈ ಭೀಮ್, ಬೋಲೋ ಬೋಲೋ ಜೈ ಭೀಮ್, ಬೋಲೋ ಬೋಲೋ ಜೈ ಭೀಮ್.
ಯಾವ ನಮ್ಮ ದೇಶದಲ್ಲಿ ರಿಜಿಸ್ಟ್ರೇಷನ್ ಆಗದೆ ಇರತಕ್ಕಂಥ ಸಂಘಟನೆ RSS, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತಾರ, ದೇಶದಲ್ಲಿ ನಮ್ಮದು ದೊಡ್ಡ ಸಂಘಟನೆ, ಜಗತ್ತಿನಲ್ಲಿ ನಮ್ಮ ದೊಡ್ಡ ಸಂಘಟನೆ ಅಂತ ಹೇಳ್ತಾ ಇದ್ದಾರೆ ಅವರು. ಅವರು RSS ಸಂಘಟನೆ ಅವರ ಮೂಲ ಉದ್ದೇಶ ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಅಸ್ಪೃಶ್ಯ ಜನಾಂಗ, ಅಂದರೆ ದಲಿತ ಜನಾಂಗ, ಹಿಂದುಳಿದ ಜನಾಂಗವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಆಡಳಿತ ಮಾಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು RSS soft corner ಅನ್ನೋ ವಿಚಾರ ಅವರು ಉಳಿಸ್ತಾ ಇದ್ದಾರೆ ದೇವರ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ. ಯಾಕಂತಂದ್ರೆ RSSನವರು ನಮ್ಮ ದೇಶದ ಸಂವಿಧಾನವನ್ನೇ ಒಪ್ಕೊಳ್ತಾ ಇಲ್ಲ. ಅವರು ದೇಶದ ಸಂವಿಧಾನ ಒಪ್ಕೊಂಡಿರ್ತಕ್ಕಂಥವ್ರು, ದಲಿತ ಜನಾಂಗವನ್ನು ಒಪ್ಕೊಂಡಿರ್ತಕ್ಕಂಥವ್ರು, ಹಿಂದುಳಿದ ವರ್ಗದವರನ್ನು ಒಪ್ಕೊಂಡಿರ್ತಕ್ಕಂಥವ್ರು, ನಮ್ಮ ದೇಶದ ರಾಷ್ಟ್ರಧ್ವಜವನ್ನು ಒಪ್ಕೊಂಡಿರ್ತಕ್ಕಂಥವ್ರು, ನಮ್ಮ ದೇಶದ ರಾಷ್ಟ್ರಗೀತೆಯನ್ನು ಒಪ್ಕೊಂಡಿರ್ತಕ್ಕಂಥವ್ರು, ಇವರು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಭಯೋತ್ಪಾದಕರು ಅಂತ ನಾನು ಹೇಳ್ತಾ ಇದ್ದೇನೆ. ಇವರು ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ. ರಾಷ್ಟ್ರೀಯ ಹಿಂದೂ ಸಂಘಟನೆ ಎಲ್ಲ ಧರ್ಮವನ್ನು ಗೌರವಿಸ್ತೈತಿ. ಯಾವ ಸ್ವಾಮಿ ವಿವೇಕಾನಂದರು ಹುಟ್ಟಿದಂಥ ಧರ್ಮದಲ್ಲಿ ಹುಟ್ಟಿದ್ದೇವೆ, ಮಹಾತ್ಮ ಗಾಂಧೀಜಿ ಹುಟ್ಟಿದಂಥ ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ. ನಾವೆಲ್ಲ ಧರ್ಮವನ್ನು ಗೌರವಿಸ್ತೇವೆ. ಆದರೆ RSSನವರು ನಾವು ಹಿಂದೂ ಧರ್ಮದ ರಕ್ಷಕರಂತ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅವರು. ಹಂಗ್ರೆ ಹಿಂದೂ ಧರ್ಮದಲ್ಲಿ ಯಾಕೆ ದಲಿತ ಸಮುದಾಯ ಇಲ್ಲ, ಹಿಂದೂದ ಸಮುದಾಯ ಇಲ್ಲ, ಯಾಕ ಸಿದ್ಧಿ ಸಮುದಾಯ ಇಲ್ಲ, ಕಾಡು ಸಮುದಾಯ ಇಲ್ಲ? ಯಾಕಂದ್ರೆ ಇವ್ರಿಗೆಲ್ಲ ಶೋಷಿತ ಸಮುದಾಯ ಕಾಣ್ತಾ ಇಲ್ಲ ಇವರಿಗೆ. ಅದಕ್ಕೆ ಇವರು ಒಂದು ನಾಟಕೀಯ ಬೆಳವಣಿಗೆ ಇವರಿಗೆಲ್ಲ ಗೊತ್ತಾಗ್ತದೆ. ನಮ್ಮ ಉದ್ದೇಶ ಅಷ್ಟೇ, ಇದೇ ಭಾಗದಲ್ಲಿ ಇರ್ತಕ್ಕಂಥ ಪ್ರಭಾವಿ ನಾಯಕರಂತ ಶ್ರೀ ಪ್ರಿಯಾಂಕ ಖರ್ಗೆ ಅವರು, RSSನವರು ಸರ್ಕಾರದ ಪರ್ಮಿಷನ್ ತಗೊಂಡು ಏನೇ ಚಟುವಟಿಕೆಯನ್ನು ಮಾಡೋದಿದ್ರು ಸರ್ಕಾರದ ಪರ್ಮಿಷನ್ ತಗೊಂಡು ಮಾಡ್ಬೇಕಂತ ಒಂದೇ ಮಾತನ್ನ ಹೇಳಿದ್ದಕ್ಕೆ ಅವ್ರ ಮೇಲೆ ಎಲ್ಲರೂ ಮುಗಿಬಿದ್ರು. ಒಬ್ಬ ದಲಿತ ನಾಯಕನನ್ನು ತುಳಿಯುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು RSSನವರು. ಆದರೆ ಅದು ಎಂದೂ ಸಾಧ್ಯ ಇಲ್ಲ. ರಾಷ್ಟ್ರೀಯ ಹಿಂದೂ ಸಂಘಟನೆ ರಾಜ್ಯವ್ಯಾಪಿ, ದೇಶವ್ಯಾಪಿ ಏನದಲ್ಲ, ಸಂವಿಧಾನ ಪರವಾಗಿ ನಾವು ರಾಷ್ಟ್ರೀಯ ಹಿಂದೂ ಸಂಘಟನೆ ಕೆಲಸ ಮಾಡ್ತದೆ. ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯ, ದಲಿತ ಸಮುದಾಯದ ಪರವಾಗಿ ಕೆಲಸ ಮಾಡ್ತೈತಿ. ಎಲ್ಲ ಜಾತಿ, ಎಲ್ಲ ಹಿಂದೂ ವರ್ಗದ ಜನರ ಪರವಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರಿಯಾಂಕ ಖರ್ಗೆ ಅವರ ಪರವಾಗಿ ಕೂಡ ರಾಜ್ಯವ್ಯಾಪಿ ಕೂಡ ನಾವು ಅವರು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburagi. Mobile number 9066906614 ಅಥವಾ 8472360239.